ಎಲ್ಲರಿಗೂ ನಮಸ್ಕಾರ. ನಾನು ಹುಟ್ಟು ಕೃಷಿಕ. ಸುಮಾರು ಒಂದು 15-20 ವರ್ಷದ ಹಿಂದೆ ತೆಂಗು ಮತ್ತು ಅಡಿಕೆ ತೋಟದೊಳಗೆ ಉಪಬೆಳೆ ಯಾವುದಾಗ್ಬೋದು ಅಂತ ಒಂದು ಹುಡುಕಾಟದಲ್ಲಿರುವಾಗ ಪುಲಾಸನ್ ಮತ್ತು ಸಲಾಕ್ ಎಂಬ ಹಣ್ಣುಗಳ ಬಗ್ಗೆ ತಿಳಿಯಿತು ಸ್ವಲ್ಪ. ಆವಾಗ ಈಗಿನಷ್ಟೇನು ಗೂಗಲ್ ಫಾಸ್ಟ್ ಇರಲಿಲ್ಲ ಆಯಿತು. ಹಣ್ಣು ಅಂತ ಇದೆ ಅಂತ ಒಂದು ಮಲೇಷಿಯನ್ ಫ್ರೂಟ್ ಅಂತ ಗೊತ್ತಿತ್ತಷ್ಟೇ. ಆ ರೀತಿ ಹುಡುಕಾಡುವಾಗ ಅದೆರಡು ಹಣ್ಣನ್ನು ನರ್ಸರಿಯಲ್ಲಿ ಸಿಕ್ಕಿತು. ಅದು ಪುಲಾಸನ್ ಒಂದು ನರ್ಸರಿಯಲ್ಲಿ ಅವ್ರಿಗೆ ಮಾರಾಟವಾಗದೆ ಉಳಿದಿತ್ತು. ಆ ಗಿಡಗಳನ್ನೆಲ್ಲ ತಂದು ನಾನು ನೆಟ್ಟು ನಾಟಿ ಮಾಡಿದೆ. ಅದೊಂದು 3 ವರ್ಷದಲ್ಲಿ ಫಸಲು ಕೆಲವದಲ್ಲಿ ಬರಲಿಕ್ಕೆ ಶುರುವಾಯಿತು. ಅದರಲ್ಲಿ ಗಂಡು ಹೆಣ್ಣು ಉಂಟು ಇದರಾಗೆ ರಂಬುಟನ್ ಹಾಗೆ. ಈ ಪುಲಾಸನ್ ಹಣ್ಣಿನ ವೈಶಿಷ್ಟ್ಯ ಅಂದರೆ ಅದು ರುಚಿ ಸಿಹಿ, ತುಂಬ ಸಿಹಿ ಹಣ್ಣಾದರೆ, ಮತ್ತು ಅದರ ಒಳಗಿನ ಬೀಜ ನಮ್ಮ ಈ ಗೋಡಂಬಿ ಮತ್ತು ಬಾದಾಮಿಯ ರುಚಿ. ಮತ್ತೊಂದು ಸಲಾಕ್ ಅಂತ ಮಾಡಿದೆ, ಅದು ಮುಳ್ಳಿನ ಗಿಡ, ಅದು ಕಮರ್ಷಿಯಲ್ಗೆ ಆಗಲಿಕ್ಕಿಲ್ಲ. ಹಾಗೆ ಅದರಲ್ಲಿ ಸ್ವಲ್ಪ ಕೈ ಸುಟ್ಟುಕೊಂಡೆ. ಪುಲಾಸನ್ ಪರವಾಗಿಲ್ಲ, ಅದಕ್ಕೆ ಮಾರ್ಕೆಟಿಂಗ್ ಅದು ಶೆಲ್ಫ್ ಲೈಫ್ ಸ್ವಲ್ಪ ಕಡಿಮೆ, 2-3 ದಿವಸದಲ್ಲಿ ಹಾಳಾಗ್ತದೆ. ಆದ ಕಾರಣ ನಾವು ಕೊಯ್ದು ಆದಷ್ಟು ಶೀಘ್ರವಾಗಿ ಮಾರುಕಟ್ಟೆಗೆ ತಲುಪಿಸಬೇಕಾಗ್ತದೆ. ಆದರೂ ಉಪಬೆಳೆಯಾಗಿ ಅದು ಮಾಡಬಹುದು. ಮತ್ತೊಂದು ಅದರಲ್ಲಿ ಇನ್ನೊಂದು ಕೊರತೆ ಅಂದರೆ ಚಟ್ಟೆ ಆಗೋದು, ಹಣ್ಣು ಹೆಚ್ಚಿನ ಇದರಲ್ಲಿ ಚಟ್ಟೆ ಆಗ್ತದೆ. ಆದರೆ ಅದು ಹಣ್ಣಾಗಿ ಸಿಕ್ಕಿದರೆ ನಮಗೆ ಒಳ್ಳೆಯ ಉಪಯೋಗ ಅದು. ಈಗ ಅಡಿಕೆ ಕೃಷಿಕರಿಗೊಂದು ಸಲಹೆ ಏನಂದರೆ, ಹೊಸ ತೋಟ ಮಾಡುವವರು ಡಿಸ್ಟೆನ್ಸನ್ನು ಮಿನಿಮಮ್ 9 ಫೀಟ್ ಡಿಸ್ಟೆನ್ಸಿಗೆ ನಾಟಿ ಮಾಡಬೇಕು. ಯಾಕಂದರೆ ಉಪಬೆಳೆಯಾಗಿ ನೆಡಲಿಕ್ಕೆ ಅದು ಅನುಕೂಲ ಆಗ್ತದೆ. ಈಗಿನವರಲ್ಲಿ ಏಕ ಬೆಳೆ ಪದ್ಧತಿಯಲ್ಲಿ 8.5 8.75 ಫೀಟಿಗೆ ಅಡಿಕೆ ಗಿಡ ನಾಟಿ ಮಾಡ್ತಾರೆ. ಅಂಥದ್ರಲ್ಲಿ ಯಾವುದೇ ಉಪಬೆಳೆಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಉಪಬೆಳೆಯನ್ನು ಮಾಡಿದರೆ ಒಂದು ಎಕರೆಯಲ್ಲಿ ಸಾಧಾರಣ ಕನಿಷ್ಠ ಒಂದು ಲಕ್ಷದಷ್ಟಾದರೂ ಸಹ ಆದಾಯ ನಿರೀಕ್ಷೆ ಮಾಡಬಹುದು.
ನೀವು ಈ ಪುಲಸಾನ ನೀವು ಕೃಷಿ ಆರಂಭ ಮಾಡಿದ ಮೇಲೆ, ಬೆಳೆ ಬರಲಿಕ್ಕೆ ಶುರು ಮಾಡಿದ ಮೇಲೆ ಅದನ್ನು ಹೇಗೆ ಮಾರ್ಕೆಟ್ ಮಾಡಲಿಕ್ಕೆ ಶುರು ಮಾಡಿದ್ರಿ, ಹೇಗೆ ಮಾಡಿದ್ರಿ ಅನ್ನುವಂಥದ್ದು ಒಂದು. ಮತ್ತು ನಿಮ್ಮ ಅನುಭವದಲ್ಲಿ ಕೃಷಿಕರಿಗೆ ಈ ರಿಸ್ಕ್ ಎಪಟೈಟ್ ಅಥವಾ ಈ ಹೊಸ ಕೃಷಿ ಅಂತ ಹೋಗೋದರ ಬಗ್ಗೆ ಅಥವಾ ಹಣ್ಣಿನ ಕೃಷಿ ಹತ್ರ ಹೋಗೋದರ ಬಗ್ಗೆ ನಿಮ್ಮ ಸಲಹೆಗಳೇನು?
ಮಾರುಕಟ್ಟೆ ಬಗ್ಗೆ ಹೇಳುವುದಾದರೆ, ಸಾಧಾರಣ ಒಂದು 20-25 ವರ್ಷ ಮೊದಲು ರಂಬೂಟನ್ ಗಿಡ ನೆಟ್ಟಿದ್ದೆ. ಅದಲ್ಲಿ ಆಗಿ ನನಗೆ ಯಾವ ರೀತಿ ಅದನ್ನು ಮಾರುಕಟ್ಟೆ ಮಾಡಬೇಕಂತ ಆಗಲಿಲ್ಲ. ಹೀಗೆ ಕೊಟ್ಟರೆ ಪುತ್ತೂರಿನ ಅಂಗಡಿಯವರು ತೆಕ್ಕೊಳ್ತಾ ಇಲ್ಲ ಆಯಿತು. ಮತ್ತು ಒಂದು ಸಲ ಏನು ಮಾಡಿದೆ ಅಂದರೆ, ಆ ಸಲ ಒಳ್ಳೆ ಕ್ರಾಪ್ ಇತ್ತು ಒಂದು ಮರದಲ್ಲಿ.
ಸಾಧಾರಣ ಟೋಟಲ್ ಆಗಿ ನೋಡುವಾಗ 110 kg ಬಂದಿತ್ತು, ಹೈಯೆಸ್ಟ್ ಕ್ರಾಪ್ ಅದು. ಏನು ಮಾಡೋದು ಅಂತ ನಾನು ಪ್ಯಾಕೆಟ್ ಮಾಡಿ ಅರ್ಧ ಅರ್ಧ ಕೆಜಿಯ ಪ್ಯಾಕೆಟ್ ಮಾಡಿ ನಮ್ಮ ಪರಿಚಯದ ತರಕಾರಿ ಅಂಗಡಿಯಲ್ಲಿ ಇಟ್ಟು ಹೋದೆ. ನನಗೇನು ಬೇರೆ ಕೆಲಸ ಇತ್ತು, ನಾನು ಸಂಜೆ ಬರ್ತೇನೆ, ನೀವು ಉಳಿದ್ರೆ ನಾನು ತಗೊಂಡು ಹೋಗ್ತೇನೆ, ಎಷ್ಟು ಆಗ್ತದೆ ಅಷ್ಟು ಮಾರಾಟ ಮಾಡಿ, ನೀವು ಉಳಿದ ನಾನು ತಗೊಂಡು ಆಯಿತು ಅಂತ ಹೇಳಿದೆ ಪ್ಯಾಕೆಟ್ ನೋಡುವಾಗ. ಆಗ 20 ಪ್ಯಾಕೆಟ್ ಇಟ್ಟು ನಾನು ಮಂಗಳೂರು ಹೋಗಿ ಬಂದೆ. ಸಂಜೆ 5 ಗಂಟೆ ಬರುವಾಗ ಖಾಲಿ. ಅದು ಒಂದು ಮಾರ್ಕೆಟಿಂಗ್ ತಂತ್ರಜ್ಞಾನ ನಮಗೆ. ಯಾಕಂದರೆ ಅವರಿಗೆ ತೂಕ ಅಲ್ಲಿ ಮತ್ತೆ ಹೇಳಿದರು, ಅಲ್ಲಿ ಹಾಗೆ ರಾಶಿ ಇಟ್ಟರೆ ಹೊಸ ಹಣ್ಣಲ್ಲ, ಬಂದವರೆಲ್ಲ ಒಂದೊಂದು ತೆಗೆದು ತಿಂತಾರೆ, ಅದು ಅವರಿಗೆ ಲಾಸ್ ಆಗ್ತದೆ. ಹಾಗೆ ಅದಕ್ಕೆ ಬೇಕಾ ಅವರು ಇಡಲಿಕ್ಕೆ ಒಪ್ಪಲಿಲ್ಲ ಅವರು. ಮತ್ತು ಪುಲಸನ್ನಿಗೆ ಆಗುವಾಗ ನಾನು ಅದು ಇದು ಲೋಕಲ್ ಮಾರ್ಕೆಟ್ ತಿನ್ನೋರು ಯಾರಿಲ್ಲ, ತಗೊಂಡು ಹೋಗೋರಿಲ್ಲ, ಯಾಕಂದರೆ ಕಾಸ್ಟ್ಲಿ ಫ್ರೂಟ್ ಅಂತ ಆವಾಗ. ಅದನ್ನು ನಾನು ಮಂಗಳೂರಲ್ಲೇ ಟ್ರೈ ಮಾಡಿದೆ, ಆದರೆ ಪರವಾಗಿಲ್ಲ. ಆದರೆ ಜೋರು ಮಳೆ ಬರುವಾಗೆಲ್ಲ ಅವರಿಗೆ ಲಾಸ್ ಆಗ್ತದೆ, ಅದನ್ನು ನಮ್ಮ ತಲೆಗೆ ಹಾಕ್ತಾರೆ ಅವರು. ಸ್ವಲ್ಪ 2-3 ದಿವಸದಲ್ಲಿ ಮುಗಿಬೇಕು ಅವರಿಗೆ, ಅಷ್ಟೇ ನಾವು ಸಪ್ಲೈ ಮಾಡಬೇಕಾಗ್ತದೆ ಅವರಿಗೆ. ಉಪಬೆಳೆಯಲ್ಲಿ ಮಾಡುವಾಗ ನಮಗೆ ರಿಸ್ಕ್ ತಗೊಳ್ಬೋದು, ಬಂದರೆ ಬರಲಿ ಹೋದರೆ ಹೋಗಲಿ ಅಂತ ಅಷ್ಟೇ. ಅಡಿಕೆ ಮತ್ತು ಕೃಷಿ ನಮಗೆ ಮುಖ್ಯ ಬೆಳೆ ಅದು ಅಡಿಕೆ ಮತ್ತು ತೆಂಗು. ಇವರ ಚೇತನರಾಗೆ ಸಪರೇಟ್ ಪ್ಲಾಂಟೇಶನ್ ಮಾಡೋದು ರಿಸ್ಕ್ ಜಾಸ್ತಿ ಅದು. ಆಗ ರಿಸ್ಕ್ ತಗೊಂಡು ಮಾಡ್ಬೋದು ಎಲ್ಲರೂ. ಮಾಡುವಾಗ ಆದಷ್ಟು ಒಂದು ಎರಡು ಗಿಡ ನೆಡೋದಕ್ಕಿಂತ 8-10 ಗಿಡ ನೆಟ್ಟರೆ ಅದನ್ನು ಮಾರ್ಕೆಟ್ ಮಾಡಿ ನಾವೇ ಅನುಭವ ತಗೊಂಡು ಆಮೇಲೆ ಲಾರ್ಜ್ ಸ್ಕೇಲಿಗೆ ಹೋಗ್ಬೋದು, ಒಳ್ಳೆಯದು ಅಂತ ನನ್ನ ಅನುಭವ.
ಅಡಿಕೆ ಪತ್ರಿಕೆ ಇದು ಕೇವಲ ಅಡಿಕೆಗಿರುವ ಪತ್ರಿಕೆಯಲ್ಲ. 34 ವರ್ಷಗಳಿಂದ ನಿರಂತರ ಮೂಡಿಬರುತ್ತಿರುವ ಅಭಿವೃದ್ಧಿ ಪತ್ರಿಕೋದ್ಯಮದ ಕೃಷಿ ಮಾಸಪತ್ರಿಕೆ. ನೆಲ ಜಲ ಉಳಿಸಿ, ಕೃಷಿಕರ ಕೈಗೆ ಲೇಖನಿ, ಕೃಷಿ ಯಾಂತ್ರೀಕರಣ, ಹಲಸು ಅಭಿವೃದ್ಧಿ, ಬಾಕಾಹು, ಫೈಬರ್ ದೋಟಿ ಹೀಗೆ ಹಲವು ಆಂದೋಲನಗಳ ಹರಿಕಾರ. ಇಂದೇ ಚಂದಾದಾರರಾಗಿ.